Rayabag ತಾಲೂಕಿನ ಬೂದಿಹಾಳ ಗ್ರಾಮದಲ್ಲಿ ಜಾನಪದ ಗಾಯಕನ ಬರ್ಬರ ಹತ್ಯೆ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದಲ್ಲಿ ಜಾನಪದ ಶೈಲಿಯ ಹಾಡುಗಳನ್ನು ಹಾಡಿ ಹೆಸರಾಗಿ ಯೂಟ್ಯೂಬ್ನಲ್ಲಿ ತನ್ನದೇ ಆದ ಹೆಸರು ಮಾಡಿದ ಮಾರುತಿ ಬೂದಿಹಾಳ್ ಕೊಲೆಯಾದ ದುರ್ದೈವಿ. ಶುಕ್ರವಾರ ತಡರಾತ್ರಿ ಒಂಬತ್ತು ಗಂಟೆಗೆ ಬೂದಿಹಾಳ ಗ್ರಾಮದ ಹೊರವಲಯದಲ್ಲಿ ನಾಲ್ಕು ಜನ ಬೊಲೆರೋ ವಾಹನದಲ್ಲಿ ಬಂದು ಬೈಕಿಗೆ ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ. ಹಣಕಾಸಿನ ವ್ಯವಹಾರದಲ್ಲಿ ಈ ಘಟನೆ ನಡೆದಿದೆ ಎಂದು ಕಂಡು ಬಂದಿದ್ದು, ಹೆಚ್ಚಿನ ತನಿಖೆಗಾಗಿ ರಾಯಬಾಗ್ ಪೊಲೀಸರು ತನಿಖೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.
ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ.
ಹಾಂ. ಹಾಂ.
ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಅಂಗಡಿ ಕೂತವ್ರಲ್ಲಿ.
ಹಾಂ.
ಅಂದ್ರೆ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ. ನಾವು ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ.
ಹಾಂ.
ಗಾಡಿ ಸಾಲೆ ಮನ್ಯಾಗ ಹಚ್ಚಾರ.
ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ ಬೂದಿಹಾಳ ಕ್ರಾಸ್ ಮಟ್ಟ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ.
ಹಾಂ.
ಮನೆಗೆ ಬ ಹೊಂಟಿದ್ರಿ ನಾವು.
ಹಾಂ.
ಹೋದ್ನಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನೆಯವ್ರು.
ಹ್ಞೂ. ಹಾಂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲು ಮಾಡ್ರಿ.
ಹಾಂ, ಯಾರು ಅವ್ರ?
ಅವು ವಸಂತ ಅಕ್ವಾಟೆ ರೀ,
ಹತ್ತಿರಲೇ ಮಾರಕಾಸ್ತ್ರ ಅಂದ್ರೆ ಹೊಡೆದ್ರೆ.
ಹಾಂ.
ಮತ್ತು ಮಲ್ಲಪ್ಪ ಅಕ್ವಾಟೆ, ರಾಮ ಅಕ್ವಾಟೆ ರೀ, ಮತ್ತು ಅವು ಅಜಿತ್ ಅಕ್ವಾಟೆ ರೀ,
ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ ಶೇ ಅವ ಸಿದ್ದರಾಮ ಹೋಗಿದ್ರಿ.
ಹಾಂ ರೀ. ಹಾಂ. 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 ಹಾಂ, ಯಾವ ಗಾಡ್ಯಾಗ ಬಂದಿರಿ ಅವರು?
ಇವ್ರು ಅದು ಬೊಲೋರ್ದಾಗ ಬಂದ್ರಿ.
ಬೊಲೋರೋದಾಗ.
ಹ್ಞೂ, ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು ಅವ್ರು? ಹಾಂ, ಮತ್ತು ಉಳಿದ್ರಿ? ಹಾಂ.
ಅಂತ ಉಳ್ದವ್ರ ಕೈಯಾಗೆಲ್ಲ ಬಡಿಕಿದ್ವಿ ರೀ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕು ರೀ.
ಹಾಂ. ಹಾಂ ರೀ.
ಸುಮ್ ಜರ ಇದಾಗಿತ್ತು ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದನ್ನ ಏನು ಮಾಡಿದ್ರಿ, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಇದ್ದೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ.
ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಕೊಡ್ತು ಬಿಟ್ರಿ.
ಹಾಂ, ನೀವು ಹೆಂಗೆ ಉಳಿದ್ರಿ ಅದ್ರೊಳಗೆ?
ನಾ ಗಾಡಿ ಮುಂದೆ ಹೊಳಸೋಕಂದ್ರೆ ಗಾಡಿನ
ನಿಮಗೆ ಯಾಕೆ ಏನು ಮಾಡಲಿಲ್ಲ ಅವ್ರ?
ನಾ ಗಾಡಿ ಹೊಳಿಸಿನಿ ರೀ. ಇನ್ನೂ ಒಂದು ಶಂಬರ್ ಫುಟ್ ದೂರ ಐತ್ರಿ.
ನಿಮ್ಮದು ಗಾಡಿ ಬೇರೆ ಇತ್ತು.
ಹಾಂ, ಬೈಕ್ ಬೇರೆ ಐತ್ರಿ.
ಹಾಂ, ನೀವು ಅವ್ರು ನೋಡಿ ಕಿಶನ್ ಬಡಿದ್ ನೋಡಿ.
ಹಾಂ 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 ಮಾಂತೇಶ್ ಗಂಟೆ ರೀ.
ನಿಮ್ಮ ಹೆಸರು? ಎಷ್ಟೊತ್ನ್ಯಾಗ ಆಗಿತ್ತು ಇದು?
ಇದು ಒಂಬತ್ತು ರೀ.
ಒಂಬತ್ತು.
ಏನಿಲ್ಲ ಸರ್, ಅವ್ರ ಅವ್ರು ನಮ್ಮ ಪೌಣ್ಯರು ರೀ.
ಹ್ಞೂ.
ಅವ್ರು ನಮ್ಮ ಪೌಣ್ಯರು ರೀ. ಅಚಾನಕ ಅವ್ರಿಗೆ ಇವಾಗ ಏನು ಏನಾಯ್ತು ನಮಗೆ ಗೊತ್ತಾಗಲ್ಲ ರೀ ಅದು.
ಹ್ಞೂ.
ಅಂತ ಈಗ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇತ್ತು ಸರ್. ಅದು ದೋಸ್ತಿ ಇದ್ದ ಟೈಮ್ದಾಗ ಅವ್ರು ಹಿಂದೆ ಬರ್ತಡೇಗೆ ಹೋಗ್ಲಿಲ್ಲ ರೀ.
ಹಾಂ. ಹಾಂ.
ಬರ್ತಡೇಗೆ ಹೋಗ್ಲಾಗನ ನನ್ನ ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರ್ಗಾಡಕತ್ತಿ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ.
ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ಇವ ಬೇರೆದವ್ರ ಕೂಡ ತಿರ್ಗಾಡಕತ್ರಿ ನಮ್ಮ ಹುಡುಗ ಅಂತ. ನೀನು ಹಾರಿಸ್ತೇನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ್ನು.
ಹಾಂ.
ಹಾರ್ಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ.
ಹಾಂ. ಹಾಂ.
ಹಂಗೆ ನಾ ಹಾರಿಸ್ತೇನೆ ಅಜಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತೇನೆ ಅಂತ ಅಂದ್ರೆ ಅವ.
ಅವ ಯಾರ?
ಯಾರ್ರಿ?
ಈಗ ಏನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗೆ ಅಂದವ್ರು?
ಅವು ನಮಗೂ ಅವ್ರ ಅಲ್ಲೇ ಇರಲ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ.
ನಿನ್ನ ಹೋಗ್ಬಿಡ್ದು ಅಂದ್ರೆ ಫುಟ್ಬಾಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ಐತ್ರಿ.
ಹ್ಞೂ.
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರ ಬರ ಕಬ್ಬಿನ್ಯಾಗ ಹೋಗುದ್ರಿ.
ಹಾಂ.
ನಮಗೆಲ್ಲ ಚೊಕ್ ಅವತ್ತು ನೋಡಿದ್ವಿ ನಾವು.
ಹಾಂ.
ನೋಡಿದವ್ರಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವ್ರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾತು.
ಹ್ಞೂ.
ಅಂದ್ರೆ ಇವ್ನು ಇಲ್ಲಿ ಕೊಂದು ಹೋದಾರ್ರಿ, ಆಕ್ಸಿಡೆಂಟ್ ಐತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಸಿದಾರ ಗಾಡಿ.
ಹ್ಞೂ. ಹ್ಞೂ. ಹ್ಞೂ.
ಮೊದಲು ಕಡ್ದಿರ್ರಿ, ಕಡ್ದ ಮೇಲೆ ಗಾಡಿ ಹಾಸಿದಾರ.
ಹ್ಞೂ. ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನು?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ
ಮತ್ತೇನು ಬ ಗಾಡಿದು ಏನು ವ್ಯವಹಾರ ಇತ್ತತ್ತ?
ರೀ, ಯಾವುದೂ ಇಲ್ಲ ಸರ್. ಗಾಡಿದು ಇರ್ತದೆ ಇಲ್ಲ ರೀ ಸರ್.
ಅದ್ರ ಸಲುವಾಗಿ ಏನು?
ನಾವೇನು ಅವ್ರ ಗಾಡಿ ತೊ
ಏನು ಕಬ್ಬಿನ ತೋಟನಿದದು ಏನು ರೊಕ್ಕದ?
ಕಬ್ಬಿನ ತೋಟದ ಒಂದು ಐದು ಸಾವಿರ ರೂಪಾಯಿ ಐತಲ್ರಿ ಅದು.
ಕಬ್ಬಿನ ತೋಟದಿಂದ ಐದು ಸಾವಿರ ರೂಪಾಯಿ ಐತ್ರಿ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗಿದ್ರಿ ಮೊದಲು ರೀ.
ಹಾಂ. ಹ್ಞೂ.
ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರ ಅವ್ರು ಹೊಳ್ರಿ.
ಹ್ಞೂ.
ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ನಾಕತ್ರಿ. ಅವ ರೊಕ್ಕ ಡಬಲ್ ಇಸ್ಕೊಂಡ್ರಿ. ಅವ್ರು ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರ ಹೊಂಟ ಗಜಕ್ಕ ಅಟ್ಟು ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ, ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಇದನ್ನ ಹೇಳಕತ್ರ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತ?
ನಮ್ ತಮ್ಮನ ಉಗದ ಹೋಗಿರು, ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗದಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳಿದ. ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಕೂಡ ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವ್ ಹೋಗ್ಬಿಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ ಎಂಟೂವರೆ ಒಂಬತ್ತಕ್ಕ ಆಗಿತ್ರಿ. ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ಎಂಟೂವರೆ ಒಂಬತ್ತು.
ಆದ್ರ ಅದ್ ಆದ್ ಎಂಟು ಒಂಬತ್ತಕ್ರಿ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟಿದ್.
ಅವ್ರು ಎಷ್ಟು ಮಂದಿ ಕೂಡಿ ಮಾಡ್ಯಾರ ಇದನ್ನು?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ್ ಕಟ್ಟೆ ಒಬ್ಬ ಯಾವ ಇದ್ದಾರಿ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದನ್ನ ಮಾಡಿದಾರ್ರಿ ನನ್ ತಮ್ಮಗ.